ಈಕಿ ಇವತ್ತು ಉಣ್ಣಕ್ಕೆ ಇಕ್ತಾಳ ಇಲ್ಲ ಏನು? ಅಡ್ಗೆ ಮೈ ಹೊಕ್ಕೊಂಡ್ಲು ಅಂದ್ರೆ ಮುಗೀತು ನೋಡು. ಹಾಂ, ಏಕಿನ ಬಾಯ್ಲಿ ಏನು ಮಾಡಕತ್ತಿ ಒಳಗ ಹೊಕ್ಕೊಂಡು? ನೋನು ಎಲ್ಲಿಂದ ಕೂಡ್ಕೊಂಡತ್ತೋ ಏನು ನನಗೆ ಒಳ್ಳೆ ಇದಿಮಾಯಿ ಸಿಕ್ಕಂಗೆ ಸಿಕ್ಬಿಡ್ತಾವ ಇವ ನನಗಂತ್ರ. ಇದಕ್ಕೇನು ಬಂದತ್ತ ಏನು ಅಂತದ್ದು ಈಕಿನ ಅಂತಿಕಿನ. ಹ್ಞೂ, ನನಗೆ ನಮ್ಮಪ್ಪ ನಮ್ಮವ್ವ ಏನು ಹೆಸರಿಟ್ಟಲ್ಲ ಏನು? ಹಾಂ, ಹೆಂಗೆ ಒದರ್ತತ್ ನೋಡಗ ರೋಡ್ನಾಗ ಕುತ್ಕೊಂಡ್ ದಾರ್ಯಾಗ ಕುಂತಾನಿ ಅನ್ನಂಗಿಲ್ಲ ಏನಿಲ್ಲ ಕಬ್ರಿಗೆಟ್ಟದ್ದು. ಹ್ಞೂ, ಇದನ್ನ ಯಾವಾಗ ಮಣ್ಣಾಗಿಟ್ಟು ದಂಡಿಗೆ ಬಂದು ನಿಂದಿರ್ತಾನೆ ಅನ್ನಂಗಾಗೈತೆ ನನಗಂತ್ರ. ಏನು ಹಂಗೆ ನುಕಿದ್ಲ ನುಕಿದೆ ಅಂದ್ರೆ ಬಿದ್ದು ಶಟಂತ ಹೋಗಂಗದಾಳ. ಮುಕ್ಕಳಾಗ ತಿನ್ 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 ಮೈ ಆಟ ಬೆಳೆದಾರ, ಅದೇನು ಪಳ್ಳ ಮೈ ತಿಂದು ಕುಂದ್ರದು ತಿನ್ನೋದು ಕುಂದ್ರದು ಬಿಟ್ರೆ ಏನೈತಿ? ಹ್ಞೂ, ನಿಂತಲ್ಲ ಇಂಥವು ಇದಕ್ಕೋ ಅವ್ರಿಗೆ ಹಂಗಾತು ಇವ್ರಿಗೆ ಹಿಂಗಾತು, ಕುಂತಲ್ಲೇ ಹೋದ್ರು ನಿಂತಲ್ಲೇ ಹೋದ್ರು ಅಂತಾರ. ಇದಕ್ಕೆ ಯಾಕೆ ಬರವಲ್ದು ಏನು ಅನ್ನಂಗಾಗೈತೆ ನೋಡು. ನಾನು ಭಾಳ ಸರಿ ಅನ್ಕಂತೇನೆ, ಜಳಕಕ್ಕೆ ಹೋದಾಗ ಯಾಕೆ ಭಾಳ ಹೊತ್ತಾದ್ರೂ ಬರ್ಲಿಲ್ಲಕ್ರ ಅಲ್ಲೇ ಹೋಗಿತ್ತ ಏನು ಅಂತಂದು. ಹಂಗ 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 ಕಲ್ಲು ಬಂದಂಗೆ ಬರ್ತಾಳೆ ಪಾರ, ಮಂದಿ ಬಂದಂಗೆ ಬರ್ತದೆ ತಂದಿ ಅಂತ. ತಡಿ ಹೋಗೋಣ, ನಾ ಹೋಗ್ಲಿಲ್ಲಕ್ರ ಇದೇನು ಬಿಡಂಗೆ ಕಾಣಂಗಿಲ್ಲ. <laughs> ಅಲ್ಲಿ ನಿಂತ್ಕಂಡೆ ಏನು ಭಾಳ ಹೆಚ್ಚಿನ ಮಾಡಕತ್ತಿದ್ದಿ? ಅಲ್ಲೇ ನಿಂತ್ಕಂಡೆ. ಹಾಂ, ಇಮ್ಯಾಜಿನ್ನಿಗೆ ಹೋಗಿದ್ದೇನೆ ನಾನು, ಹೋದೆ ಅನ್ಕಂಡೇನ ನಾನು? ಅಷ್ಟು ಬೇಗ ಭೂಮಿಯಿಂದ ಹೋಗಂಗಿಲ್ಲ. ನನಗೆ ಬಿಂಕ ಚಿಕ್ಕ ಸ್ವಾಮಿಗಳಿಗೆ ಹೇಳ್ಬಿಟ್ಟಾರ, ನಾ ಇನ್ನೂ ಈ ಭೂಮಿ ಮೇಲೆ ಭಾಳ ವರ್ಷ ಇರೋದೈತಿ ಅಂತಂದು. <laughs> ಅವ್ರು ಯಾರತ್ತಿ? ಅವರು ಯಾರಾದ್ರ ನಿನಗೇನೆ? ನಡಿ ಒಳಗ ಉಣ್ಣಾಕಿಕ್. ಅವ್ರು ಹೋಗಿ ಅವ್ರು ಏನು ವಿಚಾರಿಸ್ಕೊಂಬರ್ತೀಯ ಹೆಂಗೆ? ಹಾಂ, ಹೆಂಗೆ ಹೇಳಿದ್ರಿ ನಮ್ಮ ಅತ್ತಿಗೆ ನೀವು ಸತ್ತ ಸತ್ತ ಹೊಕ್ಕಳ ಅಂತಂದು ಹೇಳ್ಬೇಕಿಲ್ಲ ಅಂತಂದು. ಉಣ್ಣಾಕಿಕ್ಕ ಉಣ್ಣಾಕಿಕ್ಕ ಎಲ್ಲಿಂದ ಇಡ್ಲಿ ಉಣ್ಣಾಕ? ಹಾಂ, ಅಡುಗೆ ಮಾಡಿದ್ರಲ್ಲ ಉಣ್ಣಾಕಿಕ್ಕ, ಅಡುಗೆನ ಮಾಡಿಲ್ಲ ನೀನು? ಅಡುಗೆ ಮಾಡಿಲ್ಲ ಅಲ್ಲಲ್ಲ, ಬೆಂಡ್ಲಿ ಊರು ಬೆಂಡ್ಲಿ ಅಡುಗೆ ಮಾಡಿಲ್ಲ ಅಂತೀಯಲ್ಲೇ, ಯಾಕೆ ಮಾಡಿಲ್ಲ ಅಡುಗೆನ? ಅಡುಗೆ ಮಾಡಿ ಯಾಕೆ ಮಾಡಿಲ್ಲ? ನಿಮ್ದೊಳೆ ಚಲೋ ಆಯ್ತು ನೋಡು. ಹಾಂ, ನಂದು ಅಡುಗೆ ಮನೆ ನಾನು ಕೇಳಿ ನಾವು ಅಂದ್ರೆ ಅಷ್ಟ ಅಡುಗೆ ಮನೆಗೆ ಹೋಗ್ಬೇಕು ನೀನು ಅಂತ ಹೇಳಿದ್ರಿ. ಹ್ಞೂ, ಹೇಳಿದ್ದೆ ನಾನು, ಕೇಳಿದೆ, ಮತ್ತೆ ಕೇಳ್ಬೇಕಿಲ್ಲ ನೀನು? ನೀವು ಬೆಳಗ್ಗೆ ಪಾರಕರ್ ಕೂಟ ಮಾತಾಡೋ ಮುಂದೆ ನಾ ಬಂದಿದ್ದೆ. ನಾನು ಹ್ಞೂ ಅಂದ್ರೆ ನೀವು ಇಲ್ಲಿಲ್ಲ ಅಂದ್ರಿ. ನಾ ಹಾಗಾಗಿ ನೀವು ಇಲ್ಲ ಅಂದ್ರಲ್ಲ, ಮತ್ತೆ ಅಡುಗೆ ಮನೆಗೆ ಹೋಗಿಲ್ಲ ಏನೋ ಅಂತ ನಾನು ಹೋಗಕ್ಕೆ ಹೋಗಲಿಲ್ಲ ಅಡುಗೆ ಮನೆಗೆ.